ಈ ದಿನ ನನಗೆ ಮತ್ತೆ ಯೂಟ್ಯೂಬ್ ಬಳಗದವ್ರಿಗೆ, ಅದರಲ್ಲೂ Chitraloka ಡಾಟ್ ಕಾಮ್ ಬಳಗದವ್ರಿಗೆ ಒಂದು ವಿಶೇಷವಾದ ದಿನ. ಯಾಕಂದ್ರೆ ನಾವು ಬೆಂಗಳೂರಿಂದ Shivamogga ಕ್ಕೆ ಬಂದು Shivamogga ದಿಂದ ಸಕ್ರೆಬೈಲು ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಇದ್ರಲ್ಲಿ ವಿಶೇಷತೆ ಏನಂದ್ರೆ ಆನೆಗಳ ಸಾಕಾಣಿಕೆ ಹೇಗ್ ಮಾಡ್ತಾರೆ, ಜೊತೆಗೆ ಅದಕ್ಕೆ ಹೇಗೆ ಟ್ರೈನಿಂಗ್ ಕೊಡ್ತಾರೆ, ಅದ್ರ ಸಂಬಂಧಪಟ್ಟ ಹಾಗೆ ಇಲ್ಲಿನ ಅರಣ್ಯದ ಮುಖ್ಯಾಧಿಕಾರಿ ಅಂತ ಶ್ರೀ ನಾಗರಾಜ್ ಅವರೊಂದಿಗೆ ಇವತ್ತು ನಮ್ಮ ಸಮಯನ ಕಳೀತಾ ಇದ್ವಿ. ಹಾಗೆ ಅವರೊಂದಿಗೆ ಕುತೂಹಲಕಾರಿ ಸಂಗತಿಗಳನ್ನೆಲ್ಲ ಹಂಚ್ಕೊಳಕ್ ಬಂದಿದ್ದೀವಿ. ಎಲ್ಲ ಬನ್ನಿ ಸಹಕರಿಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ನಮಸ್ತೆ, ನಾಗರಾಜ್ ಎನ್ ಪಿ ಅಂತ ಹೇಳಿ ನಾನು ಉಪವಲಯ ಅರಣ್ಯ ಅಧಿಕಾರಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
Nice meeting you sir.
Thank you
ಇವತ್ತು ನಮ್ಗೆ ಗರ್ವ ಆಗುತ್ತೆ, ಈ ಸ್ಥಳದಲ್ಲಿ ಸಕ್ರೆಬೈಲು ಅನ್ನೋ ಒಂದು ಅರಣ್ಯ ವಲಯದ ಒಂದು ಪ್ರದೇಶದಲ್ಲಿ ಅದನ್ನ ಮುಖ್ಯಾಧಿಕಾರಿನೇ ನಮ್ಗೆ ಮೀಟ್ ಮಾಡುವಂತ, ಸಂಪರ್ಕ ಮಾಡುವಂತ, ಹಾಗೆ ಕೆಲವು ಸಂಗತಿಗಳನ್ನ ಹಂಚ್ಕೊಳಂತ ಪ್ರಮೇಯ ಬಂದಿದ್ದು, ಅದನ್ನ ಹಂಚ್ಕೊಳಕ್ಕೆ ಸಹಕರಿಸ್ತಾ ಇದ್ದಂತ ನಿಮಗೆ sir nice meeting you sir.
sir. Okay, thank you sir.
ಬಹಳ ಖುಷಿ ಆಗ್ತಾ ಇದೆ ಇವತ್ತು ನಿಮ್ ಕೈಯಲ್ಲಿ ಟ್ಯಾಟೋ ನೋಡಿ.
Okay sir. ಹಾ ಸರ್.
ಸಿ ನಿಮ್ಗೆ ಎಷ್ಟು ಅರ್ಜಿದೆ ಪ್ರಾಣಿಗಳ ಬಗ್ಗೆ ಅನ್ನೋದಕ್ಕೆ ಇದೇ ಸಾಕ್ಷಿ ಸರ್. ಯಾಕಂದ್ರೆ ಎಲ್ಲರೂ ಅವ್ರ ಅಭಿಮಾನಿಗಳು ದೇವ್ರು ಈ ತರದ ಹಾಕೊಂತಾರೆ, ನೀವು ಪ್ರಾಣಿಗಳನ್ನೇ ದೇವ್ರು ಅಂತ ಬೆಳೆಸ್ತಾ ಇದ್ರಲ್ಲ, really hats off to you sir.
ಹಾ ಸರ್.
Sir ನಾನು ಒಂದು ವಿಷಯ ಕೇಳ್ತೀನಿ.
ಹಾ ಸರ್.
ಈಗ ನಾವು ಯೂಶಲ್ ಆಗಿ ನಮ್ಗೆ ಏನಾದ್ರು ತುಂಬಾ ಇಷ್ಟಪಟ್ಟವ್ರನ್ನ ಅಥವಾ ನಮ್ಮ ದೇವ್ರುಗಳನ್ನಾಗ್ಲಿ ಅಥವಾ ನಮ್ಮ ತಂದೆ ತಾಯಿಗಳನ್ನ ಹಾಕ್ತೀನಿ, ಆ ಒಂದು ಸ್ಥಾನ ನೀವು ನಿಮ್ಮ ಕೈ ಮೇಲೆ ಹಚ್ಚಿ ಹಾಕೊಂಡು ಆನೆಗಳಿಗೆ ಆ ಸ್ಥಾನ ಕೊಟ್ಟಿದ್ರಲ್ಲ, ಏನಿದರ ವಿಶೇಷತೆ?
ಸರ್, ಏನಕ್ಕೆ ಅಂತಂದ್ರೆ ನಾವು ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಓಕೆ,
ಇಲಾಖೆಯಲ್ಲಿ ಕೆಲಸ ಮಾಡುವಾಗ ನಾನು ಅಂದ್ರೆ ನಮ್ಮ ಇಲಾಖೆ ಒಂಥರ ವರ್ಸಟೈಲ್ ಇರುವಂತ ಇಲಾಖೆ ಸರ್. ಒಂದೊಂದು ಜಾಗದಲ್ಲಿ ಒಂದೊಂದು ತರ ಕೆಲಸಗಳು ಬರುತ್ತೆ, ಒಂದೊಂದು ತರ ಸಿಚುವೇಶನ್ ಇರುತ್ತೆ. ಆದ್ರೆ ನಾನು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಅಂತ ಬಂದಾಗ ಈ ಏನಂತಂದ್ರೆ ಆನೆಗಳನ್ನ ನೋಡಿದ್ರೆ ಒಂದು ಆನೆ, ನೀವೀಗ ನಮ್ಮಲ್ಲೂನು ಸಹ ಚಿಕ್ಕ ಚಿಕ್ಕ ಮರಿಗಳಿದೆ. ಸೊ ಒಂದು ಮರಿ, ಈಗ ನಾವು ಮನುಷ್ಯರು ಹುಟ್ಟಿ ಬೆಳೆದು ಏನೇನ್ ಆಗ್ತೀವಿ ಅನ್ನೋದೆಲ್ಲ ರೆಕಾರ್ಡ್ ಇದೆ. ಆದ್ರೆ ಒಂದು ಆನೆ ನಮ್ಮ ಇಂಡಿಯಾದಲ್ಲಿ ಕಂಪ್ಲೀಟ್ ಆಗಿ ರೆಕಾರ್ಡ್ ಯಾವ್ದು ಇಲ್ಲ. ಸೊ ಅದ್ರನ್ನ ನಾವು ಹಾಗೆ ನೋಡ್ಬೇಕು ನೋಡ್ಬೇಕು ಅಂತ ಹೇಳಿ ಅದು ಏನೋ ಒಂದು ಆ ಚಿಕ್ಕ ಮರಿಯಿಂದ ಅದು ಆ ಮುಗ್ಧತೆನ ದೊಡ್ಡದಾಗಿ ಕೊನೆಗೆ ಅದರ ಕೊನೆ ಉಸಿರು ತೆಗೆಯೋ ತನಕನೂ ಅದೇ ಮುಗ್ಧತೆನ ಬೆಳೆಸ್ಕೊಂಡು ಹೋಗುತ್ತೆ ಆನೆ.
ಹೌದು ಹೌದು, ಹಾ ಹಾ ಹಾ,
ಕಾಡಲ್ಲೇ ಆದ್ರೂ ಇರ್ಲಿ ಅಥವಾ ನಾಡಲ್ಲಾದ್ರೂ ಇರ್ಲಿ ಅಥವಾ ನಾವು ಇಲ್ಲಿ ಸಾಕಿದ್ದಾದ್ರೂ ಆಗ್ಲಿ, ಆ ಮುಗ್ಧತೆ ಅನ್ನೋದಿದೆ.
ಹಾಗೆ, ಹಾ ಹಾ ಹಾ,
ಅದು ಬೇರೆ ಎಲ್ಲಾ ಪ್ರಾಣಿಗಳಲ್ಲೂ ಆ ತರ ಮುಗ್ಧತೆ ನಾವು ನೋಡ್ಲಿಲ್ಲ, ನಾನ್ ನಾನ್ ನೋಡ್ಲಿಲ್ಲ, ಬೇರೆಯವ್ರಿಗೆ ಗೊತ್ತಿಲ್ಲ.
ಸೋ ನೈಸ್ ಅಪ್ಪ, So nice.
So ಹಾಗಾಗಿ ನಾನು ಅಂತ ಆನೆಗಳಿಂದ ಆ ಆನೆ ತುಂಬಾ ಇಷ್ಟ ಆಗಿ ನನಗೆ. ಸೊ ಆನೆದೊಂದು ಇದೊಂದು ಕೆಳಗೆ ಒಂದು ಡೇಟ್, ನಾನು ನನ್ನ ಮದುವೆ ಆಗಿದ್ದಂತ ಡೇಟ್.
ಹೌದಾ? ಹೋ ನೋಡಿ, ಇನ್ನು ಮತ್ತೊಂದು ಕುತೂಹಲಕಾರಿ ಸಂಗತಿ, ನೋಡಿ, ಅವರು ಅದ್ರ ಮೇಲೆ ಅವರು ಮದ್ವೆ ಆಗಿದ್ದ ಸ- ಸಮಯ ಅಂದ್ರೆ ಯಾವ ದಿನ ಆದ್ವಿ, ಆ ದಿನ ದಿನಾಂಕ ಎಲ್ಲ ಮೆನ್ಷನ್ ಮಾಡ್ಕೊಂಡು ಹಾಕೊಂಡಿದ್ದಾರೆ. ನೋಡಿ, ಈ ದಿನ ನಾವು ಸಕ್ಕರೆ ಬೈಲುನಲ್ಲಿ ಬಂದು ಇದ್ರ ಒಳಗಡೆ ಏನ್ ಆಗುತ್ತೆ ಸಂಗತಿಗಳು ಮತ್ತೆ ಹೇಗೆ ನೀವು ಟ್ರೈನಿಂಗ್ ಕೊಡ್ತೀರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕೂಲಂಕುಷವಾಗಿ ಒಂದಷ್ಟು ನಮ್ಗೆ ಸಂಗತಿಗಳನ್ನ ಕೊಟ್ರೆ ಇದರಿಂದ ನಮ್ಮಂತ, ಸಾರಿ, ನಾನು ಸಹ ಪ್ರಾಣಿಯ ಒಂದು ಆಪ್ತತೆಯನ್ನು ಉಳ್ಕೊಂಡ್ ಬಂದಿರುವಂತವ್ರು, ಅದರ ಚಲನವಲನ ಹೇಗಿರುತ್ತೆ, ನಾವೆಲ್ಲ ನಮ್ ಸಿಟಿಲಿರೋ ನಮ್ಗೇನ್ ಗೊತ್ತಾಗಲ್ಲ.
ಓಕೆ. ಹಾ ಸರ್. ಹಾ ಸರ್. ಹಾ ಸರ್.
ನಿಮ್ಮಂತವ್ರು ಹೇಳಿದಾಗ, ನಿಮ್ಮಂತವ್ರು ಅದ್ರ ಬಗ್ಗೆ ಒಂದು ಸಂಗ ಸಂಗತಿಗಳು ಮಾಹಿತಿಗಳನ್ನ ಕೊಟ್ಟಾಗ ನಮಗೂ ಪ್ರೌಡ್ ಆಗುತ್ತೆ ಅಂತ. ಇಂಥ ಒಂದು ಆಫೀಸರ್ಸ್ಗಳು ನಮ್ ಜೊತೆಲಿದ್ದಾರೆ.
ಹಾ
ಅದರಲ್ಲೂ ನಮ್ ಕರ್ನಾಟಕದಲ್ಲಿ, ಕನ್ನಡ ನಾಡಿನಲ್ಲಿ ಇಂಥ ಒಂದು ಫಾರೆಸ್ಟ್ ರೇಂಜ್ ಆಫೀಸರ್ಸ್ ಇದ್ದಾರೆ ಅಂದಾಗ we are really proud of you sir. ಇಲ್ಲಿಂದ ನಿಮ್ಮ ಒಂದು ಆನೆಗಳ ಬಗ್ಗೆ ಹೇಗೆ ಅದನ್ನ ಟ್ರೈನಿಂಗ್ ಕೊಡ್ತೀರಾ ಅಂತ ಅಂತ ಹೇಳಿದ್ರೆ ಮಾಹಿತಿ
ಹಾ ಸರ್. ಹಾ ಸರ್, ಇವರು ನಮ್ಮ ನಮ್ಮ ಇದೊಂದು ಸಕ್ರೆಬೈಲು ಆನೆ ಬಿಡಾರ ಅಂತ ಹೇಳಿ ಹೇಳ್ತೀವಿ.
ಹಾ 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 ಹಾ
ಇದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶುರುವಾದಂತದ್ದು ಸರ್. ಈಗಿನ ಕಾಲದಲ್ಲಿ ಎರಡ್ ಸಾವಿರದ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಏನಕ್ಕೆ ಶುರು ಮಾಡಿದ್ರು ಅಂದ್ರೆ, ಇಲ್ಲಿ ಇಲ್ಲಿ ಸುತ್ತಮುತ್ತ ಇದ್ದಂತ ಕಾಡಾನೆಗಳನ್ನ ಮತ್ತೆ ಬೇರೆ ತರ ಈ ಪುಂಡಾನೆಗಳಿರುತ್ತೆ ಅಂತ ಆನೆಗಳನ್ನ ಇಳಿದು ಹಿಡಿದು ಪಳಗಿಸ್ಲಿಕ್ಕೆ, ಜನರಿಗೆ ತೊಂದರೆ ಆಗ್ತಿರುವಂತ ಆನೆಗಳನ್ನ ಹಿಡಿದು ಪಳಗಿಸ್ಲಿಕ್ಕೆ ಅಂತ ಹೇಳಿ ಈ ಆನೆ ಶಿಬಿರನ ಶುರು ಮಾಡಿದ್ದು.
ಹ್ಮ್ ಹೋ
ಆ ಶುರು ಮಾಡಿದಾಗ ಚಿಕ್ಕದಾಗಿ ಮಾಡಿದ್ರು. ಆ, ಮತ್ತೆ ಇನ್ನೊಂದೇನಂತ ಅಂದ್ರೆ ಮೇನ್ ಆಗಿ ಇಲ್ಲಿ ಕೆಡ್ಡ ಆಪರೇಷನ್ಸ್ ಅಂತ ಎಲ್ಲ ಮಾಡ್ತಾ ಇದ್ರು ಆ ಟೈಮಲ್ಲಿ.
ಹಾ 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 ಹಾ
ಕೆಡ್ಡ ಆಪರೇಷನ್ ಅಂತ ಅಂದ್ರೆ ಈಗ ಕಾಡಾನೆಗಳನ್ನ ಬೀಳ್ಸಿ ಇದನ್ ಮಾಡಿ ಕೆಲಸ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಅಂತ ಹೇಳಿ ಆ ಬ್ರಿಟಿಷರ್ ಇದ್ದಾಗೆಲ್ಲ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಸೊ ಅದೇ ಆ ಸಮಯದಿಂದನೂ ಇದು ನಡ್ಕೊಂಡ್ ಬರ್ತಾ ಇತ್ತು. ಬಟ್ ಒಂದು ಎರಡು ಆನೆಗಳಿತ್ತು. ಕಂಪ್ಲೀಟ್ ಆಗಿ ಆನ್ ರೆಕಾರ್ಡ್ ಗೌರ್ಮೆಂಟ್ ಕಡೆಯಿಂದ ಓಪನ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ.
ಓ, ಅರವತ್ತೆರಡು ಅಂದ್ರೆ ನೀವು ಹೇಳೋದು ಸ್ವಾತಂತ್ರ್ಯ ಬಂದ ನಂತರ.
ಬಂದ ನಂತರ ಇತ್ತು,
ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತು, ಆದ್ರೆ ಅದಕ್ಕೆ ಎಫೆಕ್ಟಿವ್ನೆಸ್ ಇರ್ಲಿಲ್ಲ. ನಮ್ಮ ಸ್ವಾತಂತ್ರ್ಯ ಬಂದ ನಂತರನೇ ಅದಕ್ಕೊಂದು ಎಫೆಕ್ಟಿವ್ನೆಸ್ ಬಂದು ಅಲ್ಲಿಂದ ಎರಡು ಇದ್ದಂತ ಆನೆಗಳು ಇವತ್ತು ಎಷ್ಟಿರ್ಬೋದು ಸರ್ ಇಲ್ಲಿ ಆನೆಗಳು?
ಎಫೆಕ್ಟಿವ್ನೆಸ್ ಇರ್ಲಿಲ್ಲ, ಎಫೆಕ್ಟಿವ್ನೆಸ್ ಆಗಿದೆ ಸರ್.
ಎಷ್ಟು ಆನೆಗೆ ನೀವು ತರದ್?
ಇಲ್ಲಿ ಒಟ್ಟು ಒಟ್ಟು ನಮ್ಮಲ್ಲಿ ಈಗ ಇಪ್ಪತ್ತು ಆನೆಗಳಿದಾವೆ.
ಹಾ ಹಾ
ಇಪ್ಪತ್ತು ಆನೆಗಳಲ್ಲಿ ನಾಲ್ಕು ಹೆಣ್ಣಾನೆಗಳಿದೆ.
ಹಾ ಸೋ ನೈಸ್.
ಆ ನಾಲ್ಕು ಹೆಣ್ಣಾನೆಗಳಿಗೆ ಎರಡು ಹೆಣ್ಣು ಮರಿಗಳಿದೆ, ಮತ್ತೆ ಒಂದು ಗಂಡು ಮರಿ ಇದೆ.
ಹಾ ಹೋ ಹಾ ಗಂಡು ಮರಿ ಇದೆ.
ಈಗ ಗಂಡು ಮರಿಗೆ ಒಂದೂವರೆ ವರ್ಷ ಆಯ್ತು.
ಹಾ ಹಾ
ಇನ್ನ ಎರಡು ಹೆಣ್ಣು ಮರಿಗಳೇನಿದೆ ಅದಕ್ಕೆ ಮೂರ್ ಮೂರು ತಿಂಗಳಾಗಿದೆ ಇವಾಗ.
ಹಾ ಹಾ ಓ, ಸೋ ನೈಸ್. ಹಾಗಾದ್ರೆ ನಮ್ಗೊಂದ್ ನಮಗೆ ನಮ್ಮ ನಮ್ಮ ವೀಕ್ಷಕರಿಗೆ ಎಸ್ಪೆಷಲಿ ನಮ್ಗೆ ಎಷ್ಟು ಎಕ್ಸೈಟ್ ಆಗ್ತಿದೆ ಅಂತ ಅಂದ್ರೆ, ನೀವು ಹೇಳಿದಾಗ ಮರಿಗಳ ಬಗ್ಗೆ ಹೇಳಿದ್ರಲ್ಲ, ಅದನ್ನ ನೋಡೋಂತ ಕುತೂಹಲ ತುಂಬಾ ಜಾಸ್ತಿ ಆಗಿದೆ.
ಹಾ ಹಾ ಸರ್, ಹೌದು. ಹಾ ಸರ್, ಇಲ್ಲಿ ಬರುತ್ತೆ, ಸಿಗುತ್ತೆ.
ಬನ್ನಿ, ನಮ್ಗೆ ಅದರ ಬಗ್ಗೆ ಒಂದಷ್ಟು ಮಾಹಿತಿ ನೀಡೋಣ ಸರ್.
ಹಾ ಸರ್.
ಹಾಗೆ ಈ ಒಂದು ಬಿಡಾರ ಇದೆ ಅಂತ ಹೇಳ್ತಿದ್ರಲ್ಲ, ಇದು ಕೌಂಟರ್ ಅಂತ ಕಾಣ್ತಿದೆ ಇಲ್ಲಿ.
ಹಾ ಸರ್, ಹೌದು
ನಾವಂದ್ರೆ ಯಾರ ಆ, ಈಗ ಸಾರ್ವಜನಿಕರ ಬಂತು ಅಂದ್ರೆ ನಾವ್ ಇಲ್ಲಿಂದ ಎಂಟ್ರೆನ್ಸ್ ತಗೊಂಡು ಎಂಟ್ರೆನ್ಸ್ ಟಿಕೆಟ್ ಅಂತ ಇದ್ ಮಾಡ್ಕೊಂಡು.
ಹೌದು ಸರ್, ಇಲ್ಲಿಂದ ಎಂಟ್ರೆನ್ಸ್. ಹಾ ಸರ್.
ಹಾ
ಸರ್, ಇವಾಗ ನಾವು ಈಗ ಒಂದು ಸರ್ಕಾರದಿಂದ ಕಂಪ್ಲೀಟ್ ಆಗಿ ಒಂದು ಎಸ್ಟಾಬ್ಲಿಷ್ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಯಾವುದೇ ಎಸ್ಟಾಬ್ಲಿಷ್ಮೆಂಟ್ ಆಯ್ತು ಅಂತ ಅಂದ್ರೂ ಅಲ್ಲಿ ಒಂದು ನಮ್ಗೆ ಏನು ನಾಮಿನಲ್ ಫೀಸ್ ಅಂತ ಇರುತ್ತೆ, ಎಂಟ್ರೆನ್ಸ್ ಫೀಸ್, ಮತ್ತೆ ಬೇರೆ ಏನಾದ್ರು ಆಕ್ಟಿವಿಟೀಸ್ ಇತ್ತಂದ್ರೆ ಅದಕ್ಕೆ ಅಂತ ಫೀಸ್ ಇರುತ್ತೆ. ಸೊ ಈ ಇಲ್ಲಿ ಕೌಂಟರ್ ಅಲ್ಲಿ ನನ್ನ ನಂದೊಂದು ಚೇಂಬರ್ ಇರುತ್ತೆ, ಅದ್ರ ಜೊತೆಗೆ ಒಂದು ಕೌಂಟರ್ ಇರುತ್ತೆ.
ಹಾ ಹಾ ಓ, so nice, so nice.
So ಇಲ್ಲಿ ಕೌಂಟರ್ ಅಲ್ಲಿ ಏನಂತ ಅಂದ್ರೆ ಬರೋ ಅಂತವ್ರಿಗೆ ಯಾರು ಪ್ರವಾಸಿಗರು ಬರ್ತಾರೆ ಅದರಲ್ಲಿ ಒಟ್ಟು ಒಂಬತ್ತು ಐಟಮ್ಸ್ ಇದೆ ಸರ್ ಇಲ್ಲಿ ನಮ್ಮಲ್ಲಿ. ಒಂಬತ್ತು ಐಟಮ್ಸ್ ಏನೇನಂದ್ರೆ, ಮೊದಲನೇದು ಎಂಟ್ adult entry.
ಹಾ ಹಾ ಹಾ
So adult entry ಅಂತಂದ್ರೆ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟವರನ್ನ ಅಡ್ಮಿಷನ್ ಫೀ ಹಾಗೆ
ಅಂದ್ರೆ ಅಡ್ಮಿಷನ್ ಫೀ ಅಂತ ಆಯ್ತು. ಓಕೆ, ಅಡ್ಮಿಷನ್ ಫೀ ಅದ್ರಲ್ಲಿ ಎರಡ್ ತರ ಇದೆ ಅಂತ ಹೇಳ್ತಿದ್ರಿ.
ಎರಡು ತರ ಇದೆ.
ಒಂದು ಮಕ್ಕಳಿಗೆ, ಒಂದು ಹತ್ತು ವರ್ಷದ ಕೆಳಗಿನ ಮಕ್ಕಳಿಗೆ ಒಂದ್ ತರ ಇದೆ, ಹಾಗೆ ಹತ್ತು ವರ್ಷದ ಮೇಲ್ಪಟ್ಟಂತ ಬೇರೆ ತರ ಅಮೌಂಟ್ ಅನ್ನು ಫಿಕ್ಸ್ ಮಾಡಿದ್ದಾರೆ ಗೌರ್ಮೆಂಟ್ ನವರು.
ಮೇಲ್ಪಟ್ಟವ್ರಿಗೆ ಹೌದು, ಗೌರ್ಮೆಂಟ್ ಅವರು ಫಿಕ್ಸ್ ಮಾಡಿ ನಮಗೆ ಗೌರ್ಮೆಂಟ್ ಆರ್ಡರ್ ಆಗಿ ಕೊಟ್ಟಿರ್ತಾರೆ, ಇಷ್ಟಿಷ್ಟು ಫಿಟ್ ಮಾಡಿ ಫಿಕ್ಸ್ ಮಾಡಿರೋದು ಅಂತ ಹೇಳಿ.
ಓಕೆ ಓಕೆ ಅಂದ್ರೆ ನೀವು ಗೌರ್ಮೆಂಟ್ ಆರ್ಡರ್ ನಿಮ್ಗೆ ಒಂದಿರುತ್ತೆ, ಒಂದು ನೋಟಿಫಿಕೇಶನ್ ಆಗಿರುತ್ತೆ, ಅದ್ರ ಪ್ರಕಾರ ಬಿಲೋ ಟೆನ್ ಇಯರ್ಸ್ ಅಥವಾ ಟೆನ್ ಇಯರ್ಸ್ ಇರೋಂಥವ್ರಿಗೆ ಒಂದು ಅಮೌಂಟ್ ಫಿಕ್ಸ್ ಮಾಡಿದಿರಿ.
ಹಾಗೆ ಇರೋರ್ಗೆ ಹೌದು,
ಹಾಗೇನೆ ಆಫ್ಟರ್ ಆಫ್ಟರ್ ಟೆನ್ ಇಯರ್ಸ್ ಅಂತ ಏನ್ ರೆಕಗ್ನೈಸ್ ಮಾಡ್ತೀವಿ ಅದಕ್ಕೆ ಒಂದು ಒಂದು ಅಮೌಂಟ್ ಫಿಕ್ಸ್ ಮಾಡಿದಿರಿ.
ಅವ್ರಿಗೆ ಒಂದು ಅಮೌಂಟ್. ಹೌದು ಸರ್.
So nice.
ಹಾಗೇನೆ ಫಾರಿನರ್ಸ್ ಬರ್ತಾರೆ.
ಹಾ, ಫಾರಿನ್ಸ್, ಹೌದು ಹೌದು, ಇದ್ರ ಬಗ್ಗೆ.
ಫಾರಿನರ್ಸ್ಗೆ ಫಾರಿನರ್ಸ್ಗೆ ಅದು ಆಕ್ಚುಲಿ ನಮ್ಮ ಇಂಡಿಯನ್ ಅಡಲ್ಟ್ಸ್ಗೆ ಫಿಫ್ಟಿ ರುಪೀಸ್ ಇದೆ ಎಂಟ್ರಿ, ಚಿಲ್ಡ್ರನ್ಸ್ಗೆ ಟ್ವೆಂಟಿ ರುಪೀಸ್ ಇದೆ, ಫಾರಿನ್ ಅಡಲ್ಟ್ಸ್ಗೆ ಹಂಡ್ರೆಡ್ ರುಪೀಸ್ ಇದೆ ಎಂಟ್ರಿ.
ಹಾ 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 ಓಕೆ ಹಾ ಹಾ ಸರ್, ನಿಮ್ ಕೇಳ್ತೀನಿ, ನಿಜವಾಗ್ಲೂ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಏನ್ ನೀವು ಅಮೌಂಟ್ ಫಿಕ್ಸ್ ಮಾಡಿದಿರಿ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಅದ್ರ ಉಸ್ತುವಾರಿ ತಗೊಂಡು ಹೇಳ್ತಿದ್ದೀರಿ, ಅಥವಾ ನೀವು ಅದನ್ನ ಫಿಕ್ಸ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಇಲ್ಲಿ ಮಾಡಕ್ ಬಂದಿರಿ.
ಹಾ ಸರ್, ಹಾ ಸರ್, ಹಾ ಸರ್,
ನಿಜವಾಗ್ಲೂ ಸರ್ ಇದು ನಾಮಿನಲ್ ಫೀಸು ಸರ್ ಇದು.
ಹಾ ಸರ್, ಹೌದು.
ಸಿ, ನಾವೊಂದು ಬೆಂಗಳೂರಲ್ಲಿ ಇದ್ದಾಗ ಒಂದು ಝೂ ಇದಕ್ಕೆ ಹೋದ್ರೆ ಅಲ್ಲಿ ಹೇಳಕ್ಕೆ ಅದು ಒಂದು ಪೀರಿಯಡ್ ಚೇಂಜ್ ಆಗ್ತಾನೆ ಇರುತ್ತೆ.
ಹಾ, ಚೇಂಜ್ ಆಗ್ತಾ ಇರುತ್ತೆ. ಹೌದು
ಇಲ್ಲಿ ಬಂದ್ ನೋಡಿದಾಗ ನೀವು ಅದನ್ನ ಬೋರ್ಡ್ ಅಲ್ಲಿ ಎರೆಕ್ಷನ್ ಮಾಡಿದೀರಾ ಮತ್ತೆ ಪೇಂಟಿಂಗ್ ಮಾಡಿದ ಅಂದ್ರೆ ಈ ಅಮೌಂಟ್ ಎಷ್ಟು ವರ್ಷದಿಂದ ಹೀಗೆ ಇದ್ ಮಾಡ್ಕೊಂಡ್ ಬರ್ತಿದೆ ಸರ್ ಹಾಗಾದ್ರೆ?
ಹೌದು ಸರ್. ಸರ್ ಈಗ ಇದು ಎರಡು ಎರಡು ಮುಕ್ಕಾಲು ವರ್ಷ ಆಯ್ತು ಸರ್. ಹತ್ತತ್ರ ಎರಡು ಮುಕ್ಕಾಲು ವರ್ಷದಿಂದ ಇಷ್ಟೇ ಇದೆ.
ಹಾ ಹಾ
ಅಂದ್ರೆ ಮೊದಲು ಕರೋನಾಗಿಂತ ಮುಂಚೆ ಏನಿತ್ತಂತ ಅಂದ್ರೆ ಆ, ಹಿರಿಯವ್ರಿಗೆ ಅಂದ್ರೆ ದೊಡ್ಡವ್ರಿಗೆ ಮೂವತ್ತು ರೂಪಾಯಿ ಇತ್ತು, ಚಿಕ್ಕವ್ರಿಗೆ ಹತ್ತು ರೂಪಾಯಿ ಇತ್ತು.
ಹಾ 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 ಹಾ
ಸೊ ಆಫ್ಟರ್ ಪೋಸ್ಟ್ ಕರೋನಾ ಎಲ್ಲ ಕಂಪ್ಲೀಟ್ ಎಲ್ಲ ರಿವೈಸ್ ಆಗಿ ಎಲ್ಲ ಚೇಂಜ್ ಆದ್ಮೇಲೆ ಈಗ ಹೊಸದಾಗಿ ರೇಟ್ ಆಗಿದ್ದು ಆಫ್ಟರ್ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರಿಂದ ಇದೇ ರೇಟ್ ಇದೆ ಸರ್.
ಹ್ಮ್ ಹಾ ನೀವು ಏನ್ ಹೇಳ್ತಿದ್ದೀರಿ ಅಂದ್ರೆ ಕೊರೋನಾ ಆದ ನಂತರ ಸ್ವಲ್ಪ ಅಮೌಂಟ್ ರಿವೈಸ್ ಸ್ವಲ್ಪ ಮಟ್ಟಿಗೆ ರಿವೈಸ್ ಮಾಡಿದ್ರೆ ಸರ್, ಈಗ ನೀವು ರಿವೈಸ್ ಮಾಡಿರೋಂತ ಅಮೌಂಟ್ ಏನಂತ ಎಕ್ಸಾರ್ಬಿಟೆಂಟ್ ಅಂತಲ್ಲ ಅಂತ ನನ್ನ ಒಪಿನಿಯನ್.
ರಿವರ್ಸ್, ಹೌದು, ರಿವೈಸ್ ಮಾಡಿದ್ವಿ. ಹಾ ಸರ್, ಹಾ ಸರ್, ಹೌದು.
ಯಾಕಂದ್ರೆ ನೀವು ಇಷ್ಟೊಂದು ಇಲ್ಲಿ ಫೆಸಿಲಿಟೀಸ್ ಕೊಟ್ಟು ಎಷ್ಟು ನೀಟ್ನೆಸ್ ಮೇಂಟೈನ್ ಮಾಡಿದೀರಾ ಅಂದ್ರೆ ಇಲ್ಲಿಂದ ನಿಂತ್ಕೊಂಡು ನೋಡುವಾಗ ನಂಗೆ ಗೊತ್ತಾಗುತ್ತೆ ಎಷ್ಟು ನೀಟ್ನೆಸ್ ಇದೆ.
ಹಾ ಸರ್,
ಮತ್ತೆ ಅಕ್ಕಪಕ್ಕದಲ್ಲೆಲ್ಲಾನು ನೀವೊಂದು ಕನ್ಸ್ಟ್ರಕ್ಷನ್ ಎಷ್ಟು ವ್ಯಾಲ್ಯೂ ಕೊಡ್ತಿದ್ದೀರಿ, ಹಾಗೆ ಬಂದಂತ ಪ್ರವಾಸಿಗರಿಗೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನ್ ಬೇಕು ಅದೆಲ್ಲ ನೀವು ಕೊಡ್ತಿದ್ದೀರಲ್ಲ.
ಹಾ ಸರ್. ಈಗ ನಮ್ಮ ಈ ಇಲಾಖೆಯ ಹಿರಿಯ ಅಧಿಕಾರಿಗಳು ಇರ್ತಾರೆ.
ಹಾ
ನಾವು ಈಗ ಇಲ್ಲಿಗೆ ಒಂದು ಯಾವ್ದೇ ಪ್ರವಾಸಿಗರು ಬಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಇಟ್ಕೊಂಡ್ ಬಂದಿರ್ತಾರೆ ಸರ್.
ಓಕೆ
ಅವ್ರ ಎಕ್ಸ್ಪೆಕ್ಟೇಷನ್ಸ್ಗೆ ಯಾವ್ದೇ ತರ ನೋವಾಗಬಾರ್ದು, ಮನಸ್ಸಿಗೆ ನೋವಾಗಬಾರ್ದು. ಬಂದ್ರು ಯಾವ್ದಕ್ಕೋ ತೊಂದರೆ ಆಯ್ತು.
ಹಾ ಹಾ ಹಾ
ಮುಂಚೆ ಈಗ ನಾವು ನಮ್ಮ ಅಧಿಕಾರಿಗಳೆಲ್ಲ ಬಂದು ನೋಡ್ತಾ ಇರ್ತಾರೆ ಸರ್, ಅವಾಗ ಅವಾಗ ಬರ್ತಾ ಇರ್ತಾರೆ.
ಹೌದು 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 ಅಂದ್ರೆ ನೀವ್ ಹೇಳಿದ ಇನ್ಸ್ಪೆಕ್ಷನ್ ಬರ್ತಿರ್ತಾರ ಅವ್ರ ಅವಾಗ.
ಬಂದು ನೋಡಿದಾಗ ಹೇಳ್ತಾರೆ, ಇನ್ಸ್ಪೆಕ್ಷನ್ ಬರ್ತಾ ಇರ್ತಾರೆ, ಬರ್ ನೋಡ್ತಾ ಇರ್ತಾರೆ.
ಹಾ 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 ಹಾ
ಸೊ ಅವಾಗ ಒಂದೊಂದೇ ಒಂದೊಂದೇ ಯೋಚನೆ ಮಾಡಿ ಮಾಡಿ ಯಾವ್ದಾವ್ದು ಬೇಕು ಅಂತ ಹೇಳಿ. ಮುಂಚೆ ಇಲ್ಲಿ ಈಗ ತಾಯಂದ್ರು ಬಂದ್ರೆ ಮಕ್ಕಳಿಗೆ ಹಾಲು ಉಣಿಸ್ಲಿಕ್ಕೆ ಯಾವ್ದೂ ಇರ್ಲಿಲ್ಲ.
ಹಾ
ಸೊ ಅದಕ್ಕೋಸ್ಕರ ಮೇನ್ ಆಗಿ ಬೇಕು ಅಂತ ಹೇಳಿ ಲೇಡೀಸ್ಗೆ ಮತ್ತೆ ಟಾಯ್ಲೆಟ್ ಎಲ್ಲ ಯಾವ್ದೂ ಇರ್ಲಿಲ್ಲ.
ಹಾ ಹಾ ಓ ಹಾ
ಟಾಯ್ಲೆಟ್ ಅಲ್ಲಿ ಹೊರಗಡೆ ಹೋಗ್ಬೇಕಿತ್ತು, ಅಲ್ಲಿ ಆ ಕಡೆ ಇತ್ತು ಹಳೇದು. ಸೊ ಹಾಗಾಗಿ ಬಿಡೋರ್ದು ಇಲ್ಲ ಇಲ್ಲ ಸರ್, ಆನೆ ಬಿಡೋರದ್ದು ಪ್ರಿಮೈಸ್ ಅಲ್ಲೇ ಇತ್ತು, ಬಟ್ ಹೊರಗಡೆ ಅಂದ್ರೆ ಪಾರ್ಕಿಂಗ್ ಸೈಡ್ ಅಲ್ಲಿ ಇತ್ತು, ದೂರದಲ್ಲಿತ್ತು.
ಅಂದ್ರೆ ನೀವ್ ಹೇಳಿದ್ರೆ ಈ ಆನೆ ಬಿಡಾರದಿಂದ ಸ್ವಲ್ಪ ದೂರದಲ್ಲಿತ್ತು. ಹಾ ಸ್ವಲ್ಪ ದೂರದಲ್ಲಿತ್ತು. ಅಕಸ್ಮಾತ್ ಈಗೆಲ್ಲ ನೋಡ್ಕೊಂಡು ಹೋಗ್ತಿರ್ತಾರೆ, ಅದ್ರ ಫೀಲಿಂಗ್ ಇದಾದಾಗ ಇಮ್ಮಿಡಿಯೇಟ್ ಆಗಿ ಹೋಗ್ಲಿಕ್ಕೆ ಇದಾಗ್ತಿರ್ಲಿಲ್ಲ.
ಹೌದು, ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಇಲ್ಲೇ ಒಂದು ಹೊಸದಾಗಿ ಕನ್ಸ್ಟ್ರಕ್ಷನ್ಸ್ ಮಾಡಿಸ್ತಾ ಇದ್ದಾರೆ.
ಇಲ್ಲಿ ಹತ್ತಿರದಲ್ಲೇನೆ ಹೊಸದಾಗಿ. So nice, so nice, you are taken very good initiate.
so ಇದೆಲ್ಲ ಇವೆಲ್ಲ ಪಾತ್ಗಳೆಲ್ಲ ಇತ್ತು, ಮಣ್ಣಿಂದ ಜಾಗ ಇತ್ತು.
ಅಂದ್ರೆ
ಸೊ ಅದನ್ನ ಈಗ ಬಂದ್ರೆ ಮಳೆಗಾಲದಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಪಾತೆಲ್ಲ ಮಾಡಿಸಿದ್ರು. ಸೊ ಅದು ಒಂದೊಂದೇ ಆಗ್ತಾ ಇದೆ ಸರ್ ನಿಧಾನಕ್ಕೆ.
ಸರ್ ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ನೀವು ಶುಚಿ ಬಗ್ಗೆ ಎಷ್ಟೊಂದ್ ಚೆನ್ನಾಗಿ ಮಾತಾಡಿದ್ರೆ, ಶುಚಿ ಅನ್ನೋದು ಪ್ರಾಣಿಗಳಿಗೂ ಸಹ ಅದನ್ನ ಕೊಟ್ಟಿದ್ದೀರಲ್ಲ, ಹಾಗೆ ಮನುಷ್ಯರಿಗೂ ಅವ್ರ ಶೌಚಾಲಯದ ಬಗ್ಗೆ ಅಷ್ಟೇ ಕೇರ್ ತಗೊಂಡಿದ್ರ ಖುಷಿ ಆಗ್ತದೆ.
ಹಾ ಸರ್, ಹೌದು ಹೌದು ಸರ್,
ನಮ್ಮ ಇನ್ನೊಂದು ಘಟ್ಟಕ್ಕೆ ಬರ್ತಾ ಇದ್ವಿ. ಏನಂತ ಅಂದ್ರೆ ನಾ ಎಲ್ಲ ಸ್ನಾನ, ನಾವು ಮನುಷ್ಯರು ನಾವು ಸಾಮಾನ್ಯವಾಗಿ ಸ್ನಾನ ಮಾಡ್ತಿರ್ತೀವಿ, ಹಾಗೇನೆ ಪ್ರಾಣಿಗಳು, ಅದ್ರಲ್ಲೂನು ಆನೆಗಳು. ನಮ್ಗೆಲ್ಲ ಗೊತ್ತಿರೋ ಹಾಗೆ ಅಲ್ವಾ ಸರ್, ಆನೆಗಳಿಗೆ ನೀರಂದ್ರೆ ತುಂಬಾ ಪಂಚ ಪ್ರಾಣ ಅವಕ್ಕೆ.
ಹೌದು, ತುಂಬಾ ಪಂಚ. ಹೌದು ಸರ್,
ಅದು ಆನೆಯಲ್ಲಿ ನಮ್ಮ ಮನುಷ್ಯನಿಗೂ ತುಂಬಾ ಚೆನ್ನಾಗಿ ಈಜುತ್ತೆ ಅಥವಾ ಆಟ ಆಡುತ್ತೆ ಅಂತ ಕೇಳ್ಪಟ್ಟಿದೀನಿ.
ಹೌದು ಸರ್,
ಈಗ ಅಂತ ಸ್ಥಳದಲ್ಲಿ ನಮ್ಗೆ ಕರ್ಕೊಂಡು ಹೋಗ್ತಿದ್ರ, ನಮ್ಗೆ ನಿಜವಲ್ಲ ಅದರ ಬಗ್ಗೆ ತಿಳ್ಕೊಳ್ಳುವಂತ ಒಂದು ಕುತೂಹಲ ಉಕ್ಕಿ ಬರ್ತಾ ಇದೆ.
ಹಾ ಸರ್,
ಅದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಗಳು ಮತ್ತೆ ಮಾಹಿತಿಗಳು ಸ್ವಲ್ಪ ಕೊಡ್ತೀರಾ ಸರ್ ಅದ್ರ ಬಗ್ಗೆ?
ಹಾ ಸರ್. ಈಗ ಈಗ ಮನುಷ್ಯರು ಮಾತ್ರ ನಾವು ಶುಚಿಯಾಗಿ ನಾವು ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಾವು ಬಂದು ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದ ತಕ್ಷಣನೇ ಬಂದು ಆಫೀಸಲ್ಲಿ ಬಂದು ಕೆಲಸ ಮಾಡಿದ್ವಿ ಅಂದ್ರೆ ಅದು ಅಷ್ಟೇ ಸಾಕಾಗಲ್ಲ ಸರ್.
ಹೌದು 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 ಹೌದು.
ಇವಾಗ ನಾವು ಈಗ ಏನ್ ಆನೆಗಳಿದೆ ನಮ್ಮ ಬಿಡಾರದಲ್ಲಿ, ಈ ಪ್ರತಿಯೊಂದು ಆನೆ ಈಗ ಒಂದು ಕಾಡಿಂದ ಹಿಡಿದ್ಕೊಂಡ್ ಬಂದಂತ ಆನೆನ ಪಳಗಿಸ್ತಾರೆ.
ಹಾ ಹಾ ಹಾ
ಪಳಗಿಸಿ ಅದನ್ನ ಇಂಥ ದಿನದಿಂದ ನಾವು ವೀಕ್ಷಣೆಗೆ ಅಂತ ಬಿಡ್ತೀವಿ. ಸೊ ಅವತ್ತಿಂದ ಅದ್ರದ್ದು ನಮಗೇನು ಸರ್ವಿಸ್ ರೆಕಾರ್ಡ್ ಅಂತ ಇರುತ್ತೆ ಇಲಾಖೆಗೆ ನಾವು ಸೇರಿದ ಮೇಲೆ ಸೇಮ್ ಅದೇ ತರನೇ ಅವಕ್ಕೂ ಸರ್ವಿಸ್ ರೆಕಾರ್ಡ್ ಅನ್ನೋದು ಓಪನ್ ಆಗುತ್ತೆ,
ಹಾ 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 ಆ ಹಾ ಹಾ ಅಂದ್ರೆ ನೀವೇನ್ ಹೇಳ್ತಿದ್ದೀರಿ, ಕಾಡಲ್ಲಿರುವಂತ ನಾ ಆನೆಗಳು ಯಾವ್ದು ಉಪಟಾಳ ಕೊಟ್ಟಿರುತ್ತೆ, ಕಿರುಕುಳ ತೊಂದರೆ ಕೊಟ್ಟಿರುತ್ತೆ ಮನುಷ್ಯರಿಗಾಗ್ಲಿ ಅಥವಾ ಬೇರೆ ಪ್ರಾಣಿಗಳ, ಅಂತ ಪ್ರಾಣಿಗಳನ್ನ ನೀವು ಸೆರೆ ಹಿಡಿದು ಅದನ್ನ ನೀವು ಟ್ರೈನ್ ಅಪ್ ಮಾಡ್ತೀರಿ.
ಕೊಟ್ಟಿರುತ್ತೆ. ಹೌದು, ಬೇರೆ ಪ್ರಾಣಿಗಳು. ಹೌದು ಹೌದು, ಟ್ರೈನ್ ಅಪ್ ಮಾಡ್ತಾರೆ.
ಆ ಆ ಟ್ರೈನ್ ಅಪ್ ಮಾಡಿ ಬಂದಂತ ಆನೆಗಳನ್ನ ನಂತರ ಫಸ್ಟ್ ಇವೆಂಟ್ ಅಂತ ಹೇಳಿ ಅದಕ್ಕೆ ನೀರಿನ ಒಂದು ಸ್ನಾನದಿಂದ ಸ್ಟಾರ್ಟ್ ಮಾಡ್ತೀರಿ.
ಹೌದು, ಅಂದ್ರೆ ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಬೇರೆ ಬೇರೆ ತರ ಟ್ರೈನಿಂಗ್ ಮಾಡ್ತೀವಿ.
ಓಕೆ,
ಸೊ ಇವಾಗ ಏನಂತಂದ್ರೆ ಈಗ ಅಂದ್ರೆ ಪ್ರತಿದಿನದ ದಿನಚರಿ ಅದ್ರದ್ದು ಏನು ಅಂತ ಅಂದ್ರೆ, ಈಗ ನಾವ್ ಹೇಗೆ ಬೆಳಗ್ಗೆ ಎದ್ದು ನಾವು ಫ್ರೆಶ್ ಅಪ್ ಆಗ್ತೀವಿ ಅದೇ ತರ.
ಹಾ ಎಕ್ಸಾಕ್ಟ್ಲಿ. ನಾ ಇದೇ ಇದೆಯಲ್ಲ ಸರ್, ನೀವು ಹೇಳ್ತೀರ, ನೀವು ಹೇಳಿದ್ ಕರೆಕ್ಟ್.
ಹಾ ಸರ್,
ಪ್ರತಿ ನಾವು ಮನೆ ಇದಂದ್ರೆ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ ಅಂತಾನೆ ಹೇಳ್ಬೇಕು ಕಾಮನ್ ಆಗಿ.
ಹ್ಯೂಮನ್ ಬೀಯಿಂಗ್ಸ್. ಹೌದು,
ಎಲ್ರು ಮನೆಯಿಂದ ಹೊರಡುವಾಗ, ಮನೆಯಿಂದ ಹೊರಗೆ ಬರುವಾಗ ನಾವು ಸ್ನಾನ ಮಾಡ್ಕೊಂಡು ಹೋಗ್ಬೇಕು.
ಮಾಡ್ಕೊಂಡು ಹೌದು, ಇಲ್ಲೂ ಅದನ್ನೇ ಮಾಡ್ಕೊಂಡಿದ್ವಿ.
ಆ ಕಾನ್ಸೆಪ್ಟ್ ನೀವು ಇಲ್ಲೂ ಅದನ್ನೇ ಇದ್ ಮಾಡ್ಕೊಂಡಿದ್ರೆ ಸೊ ನೈಸ್. ಹಾಗಾದ್ರೆ ನೀವ್ ಹೇಳೋದು ಬಿಡಾರದಲ್ಲಿ ಇರುತ್ತೆ ಆನೆಗಳನ್ನ ತರ್ತೀರಾ ನೀವು, ಅದ್ ತಂದಿಲ್ಲ ಅದಕ್ಕೆ ಫ್ರೆಶ್ ಆಗಿ ಸ್ನಾನ ಮಾಡಿಸಿ ಅದಕ್ಕೊಂದು ನಲಿವುನು ಈ ತರದನ್ನೆಲ್ಲ ತೋರಿಸ್ತೀರಾ.
ಹೌದು, ಇಲ್ಲ ಸರ್, ಸ್ವಲ್ಪ ಸೈಜ್ ಕೊಟ್ರೆ.
ನೋಡಿ ಈಗ ನಮ್ಮ ಮುಂದೆನೆ ಎಷ್ಟು ಖುಷಿಯಾಗಿ ಹೇಳ್ತಿದೀನಿ, ನಮ್ಮ ಮುಂದೆನೆ ಇವತ್ತು ಆನೆನ ಕರ್ಕೊಂಡ್ ಬರ್ತಾ ಇದಾರೆ ನೋಡಿ, ಗಜ ಕರ್ಕೊಂಡ್ ಬರ್ತಾರೆ ಸ್ನಾನಕ್ಕಾಗಿನೇ. ಸೋ ನೈಸ್. ಇದೆಲ್ಲ ನೋಡ್ಲಿಕ್ಕೆ ನಿಜವಾಗ್ಲೂ ನಾವು ಪುಣ್ಯಾತ್ಮ ಮಾಡಿದ್ವಿ
ಹಾ ಸರ್, ಸರ್ ಇವಾಗ ಒಂದು ಹಾ ಸರ್,
ಸರ್. ಈಗ ನಾವೆಲ್ಲ ನೋಡ್ತಿರೋ ಹಾಗೆ ಖುಷಿ ಆಗುತ್ತೆ ಸರ್. ನಮ್ಮ ಮುಂದೆನೆ ನೀವು ಆನೆನ ಇದನ್ನ ಮಾಡ್ತಿದ್ರಲ್ಲ, ಆ ಟ್ರೈನ್ ಅಪ್ ಮಾಡೋದ ನೋಡ್ಬಿಟ್ಟೆ ಖುಷಿ ಆಯ್ತು ಸರ್. ಇದ್ರ ಬಗ್ಗೆ ಕೆಲವು ಮಾಹಿತಿಗಳು ನಮ್ಮ ವೀಕ್ಷಕರಿಗೆ, ಅದ್ರಲ್ಲಿ ನನಗೂ ಅಷ್ಟೇ ಕ್ಯೂರಿಯಾಸಿಟಿ ಇದೆ, ದಯವಿಟ್ಟು.
ಹಾ ಸರ್, ಇವಾಗ ಒಂದು ಹಾ ಸರ್, ಸರಿ ಸರ್. ಹ್ಮ್ ನಮ್ಮ ಆನೆ ಬಿಡಾರದಲ್ಲಿ ಬೆಳಗ್ಗೆ ಎಂಟೂವರೆಯಿಂದ ಶುರು ಆಗುತ್ತೆ ಆನೆ ಬಿಡಾರ. ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಪ್ರವಾಸಿಗರಿಗೆ ಓಪನ್ ಇರುತ್ತೆ.
ಹಾ ಹಾ ಹಾ
ಆದ್ರೆ ನಮ್ಮ ಆನೆ ಬಿಡಾರದ ಕೆಲಸ ಶುರುವಾಗೋದು ಬೆಳಗಿನ ಜಾವ ಐದೂವರೆಯಿಂದ.
ಓ ಹೋ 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 ಸರಿ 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 ಸರಿ.
ಐದೂವರೆಗೆ, ಬೆಳಗ್ಗೆ ಐದೂವರೆಗೆನೆ ಸೊ ಕಾಡಲ್ಲಿ ಈಗ ನಮ್ಮ ಈಗ ಈಗ ರೋಡ್ ದಾಟಿದ ಮೇಲೆ ಆ ಕಡೆಗೆ ಇರೋದು ಹತ್ತತ್ರ ನಿಮಗೆ ಐವತ್ತರಿಂದ ಅರವತ್ತು ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಜಾಗ ಕಿಲೋಮೀಟರ್ ಅಷ್ಟು ಓಡಾಡ್ಕೊಂಡು ಮೇಯ್ಕೊಂಡು
ಸೋನೆ ಇದನ್ನ ಹಾ ಹಾ ಐವತ್ತು ಸ್ಕ್ವೇರ್ ಕಿಲೋಮೀಟರ್ ಅಂದ್ರೆ ಆನೆಗಳು ಪಗದಸ್ತಾಗಿ ಓಡಾಡ್ಕೊಂಡು ಹಾಗೇನೆ ಅದು ಆ ಮೇಯುವಂತದಕ್ಕೆ ಅದಕ್ಕೆ ಏನ್ ಆ ಫುಡ್ ಬೇಕೋ ಅದೆಲ್ಲ ಅಲ್ಲಿ ಸಿಗುತ್ತೆ ನೋಡಿ. ಈಗ ಅದ್ರ ಬಗ್ಗೆ ಕೆಲವು ಮಾಹಿತಿಗಳು ಈಗಾಗಲೇ ಹೇಳ್ತಿದ್ದೆ ನೋಡು. ನೋಡಿ, ನಮ್ಮ ಹಿಂದೆ ಎಷ್ಟು ವಿಶಾಲವಾಗಿರುವಂತ ಗಾಜನೂರ್ ಡ್ಯಾಮ್ನ ಬ್ಯಾಕ್ ವಾಟರ್ ಇದೆ ಆಕ್ಚುಲಿ. ಆ ಸ್ಥಳದಲ್ಲಿ ಆನೆಗಳನ್ನ ಸ್ನಾನ ಮಾಡ್ಲಿಕ್ಕೆ ಅಂತ ಮೀಸಲಿಟ್ಟಿರೋ ಈ ಸ್ಥಳ ಈಗಾಗಲೇ ಹೇಳ್ತಿದ್ರು ಆ ರೇಂಜ್ ಸಾಹೇಬ್ರು. ಇದನ್ನ ಬಿಫೋರ್ ಇಂಡಿಪೆಂಡೆನ್ಸ್ ಅಂದ್ರೆ ಬ್ರಿಟಿಷರ್ ಕಾಲದಲ್ಲೇ ಇದು ಈ ತರದಿತ್ತು, ಅವಾಗಿಂದ ಇತ್ತು.
ಅವಾಗಿಂದನೂ ಇತ್ತು ಸರ್. ಹೌದು.
ಅದನ್ನ ಇವ್ರು ಇಂಪ್ರೂವ್ ಮಾಡ್ಕೊಂಡ್ಬಂದು ಈಗ ಪೋಸ್ಟ್ ಇಂಡಿಪೆಂಡೆನ್ಸ್ ಆದ್ಮೇಲೆ ಇಷ್ಟು ಮೇಂಟೈನ್ ಮಾಡ್ಕೊಂಡ್ಬಿಟ್ಟಿದ್ರೆ ಬವಾಗ ಅವಾಗ ಖುಷಿ ಆಗುತ್ತೆ. ಅವ್ರು ಹೇಳಿದ್ ನೋಡಿ, ಅವಾಗ ಬಿದ್ದಿದ್ ಇದ್ದಿದ್ ಎರಡೇ ಆನೆ, ಇವತ್ತು ಇಪ್ಪತ್ತು ಆನೆಗಳಿದೆ ಅಂದಾಗ ಆ ಒಂದು ಖುಷಿ ಕೇಳಕ್ಕೆ ಎಷ್ಟು ರೋಮಾಂಚನವಾಗಿತ್ತು ಅಂದ್ರೆ ಆ ರೋಮಾಂಚನ ಕ್ಷಣಗಳನ್ನ ಆನೆಗಳ ಸ್ನಾನ ಸಮೇತ ಎಂಜಾಯ್ ಮಾಡೋಣ ಬನ್ನಿ.
ಹಾ ಸರ್.
Chitraloka Chitraloka.